ಸರ್ ನಮಸ್ತೆ, ನಿಮ್ಮ ಹೆಸರು ಹೇಳಿ ಸರ್.
ಗುರುಮೂರ್ತಿ ಜೀವಿ, ಗುಡುಗನಹಳ್ಳಿ, ಕೇರ್ಪೇಟೆ ತಾಲೂಕು, ಗುಡುಗನಹಳ್ಳಿ ಗ್ರಾಮ.
ಯಾವ ಊರು? ಕೇರ್ಪೇಟೆ ತಾಲೂಕು. ಇದು ಬಾಳೆ ಹಾಕಿ ಎಷ್ಟು ದಿನ ಆಯ್ತು ಸರ್?
ಎಂಟು ತಿಂಗಳಾಯಿತು.
ಬಾಳೆ ಹಾಕಿ ಎಂಟು ತಿಂಗಳಾಗವೆ. ಎಂಟು ಏಳುವರೆ ತಿಂಗಳಲ್ಲಿ ಒಂದು ಪನಾಮ ರೋಗ ಅಂತ ಸ್ಟಾರ್ಟ್ ಆಯ್ತದಲ್ಲ, ಅದ್ರ ಸಿಂಟಮ್ಸ್ಗಳು ತೋರಿಸ್ತೀನಿ.
ಹಾಂ
ಇಲ್ಲಿ ನೋಡಿ, ಇದು ಇದಕ್ಕೇನೇನು ಮೆಡಿಸಿನ್ ಮಾಡಬೇಕು ಆಮೇಲೆ ಹೇಳ್ತೀನಲ್ಲ. ನೋಡಿ, ಈ ಥರ ಕಂಬ ಹೊಡೀತದೆ.
ಹೌದು, ಕಂಬ ಹೊಡೆದಿದೆ.
ಬರೀ ಚೆನ್ನಾಗಿರೋನೇ ಹಾಕ್ಬಾರ್ದು, ಚೆನ್ನಾಗಿಲ್ಲ ಒಂದು ಎರಡು ಸಲ ಹಾಕ್ಬೇಕು. ಈ ಕಡೆಗೇನು ಬಂದಿಲ್ಲಲ್ಲ ನೋಡಿ, ಎಲ್ಲಿ
ಈ ಕಡೆಗೆ ಏನು ಬಂದಿಲ್ಲ. ಅಲ್ಲಿ ಒಂದೇ ಒಂದು ಗಿಡ ಬಂದಿದೆ. ಅಲ್ಲಿ ಅಲ್ಲಿ ಕೆಳಗಡೆ ಒಂದೇ ಒಂದು ಗಿಡ ಬಂದಿದೆ,
ಬನ್ನಿ, ಅದೇನು ಎಲ್ಲಿ ಬಂದಿದೆ ನೋಡೋಣ. ಅದು ಈ ಥರ ಬಾಳೆ ಇದೆ, ಈಗ ಫ್ಲವರ್ ಆಯ್ತಾ ಇದೆ. ಇದೆಲ್ಲ ಒಂದು ಗೊನೆ ನೋಡಿದ್ನಲ್ಲ ಅಲ್ಲಿ,
ತೆಗೆದು ಬಿಟ್ಟಿದ್ದಾರೆ.
ಹಾಂ ಅಲ್ಲಿ ಫ್ಲವರ್ ಆಯ್ತಾ ಇದೆ ನೋಡಿ. ಇದು ಫುಲ್ ಈಗ ಡೆಲಿವರಿ ಆಯ್ತಾ ಇದೆ ನೋಡಿ. ಎಲ್ಲೋ ಒಂದಾಗಿದೆ, ಬನ್ನಿ ನೋಡಿ. ಅಲ್ಲಿ ಡ್ರಿಪ್ಪರ್ ಎಲ್ಲೈತೆ ನೋಡಿ, ಡ್ರಿಪ್ಪರ್ ಐತಿ.
ವೈರು ಈ ಕಡೆ ಇದೆ.
ಹಾಂ ಐತಿ. ಹಾಂ ನೋಡಿ, ಈ ಥರ ಆಗುತ್ತೆ. ಇದು ಏನಕ್ಕಾಗುತ್ತೆ ಅಂತ ಆಮೇಲೆ ಎಲ್ಲನೂ ಹೇಳ್ಕೊಡ್ತೀನಿ. ಇದು ಇದೆಲ್ಲ ಪೊಟ್ಯಾಶ್ ಡಿಫಿಷಿಯನ್ಸಿ. ಇದು ಇನ್ನೊಂದು ರೌಂಡು ಉಪ್ಪು, ಅಮೋನಿಯಂ ಸಲ್ಫೇಟು, ಪೊಟ್ಯಾಶ್ ಕೇಳ್ತೈತೆ ಸರ್.
ಹ್ಞೂ
ಕಳೆ ಇದು ಈಗ ರೋಟ್ರಿ ಹೊಡಿಸ್ತೀರಾ, ಏನು ಮಾಡ್ತೀರಾ? ಇದು ಕಳೆನಾಶಕ ಹೊಡಿತೀರಾ ಅಥವಾ ಕಳೆನಾಶಕ ಹೊಡಿಬೇಡಿ ಅಂತಲೇ ಹೇಳೋದು ನಾವು.
ಇಲ್ಲ, ಕಳೆ ಹೊಡೆಸ್ತಾರೆ. ರೋಟ್ರಿ ರೋಟ್ ಓಡಿಸ್ತೀನಿ.
ಹಾಂ ಹ್ಞೂ ಲೈಟಾಗಿ ಮೇಲೆ ಹೊಡ್ಸಿಸ್ಬೇಕು ನೀವು.
ಅದೇ ರೋಟ್ರಿ ಓಡಿಸ್ಬಿಟ್ಟು ಅಪ್ಸಣ್ಣವೇ ಮತ್ತು ಉರುಳಿ ಹಾಕ್ತೀನಿ.
ಹಾಂ ಹ್ಞೂ ಹ್ಞೂ ಓ, ಇದೊಂದು ಭಾಗ, ಇದೊಂದು ಭಾಗ ಅಲ್ವಾ?
ಹೌದು
ನೋಡಿ, ಇಲ್ಲಿ ನೀರು ಬಸ್ತೋಯ್ತದೆ ಸರ್, ಕಾಲುವೆ ಇದೆ.
ಹೌದು, ಕಾಲುವೆ ಇದೆ.
ಬಸ್ತೋಗೋ ಜಾಗದಲ್ಲಿ ಸಮಸ್ಯೆ ಕಾಣಿಸ್ತಾ ಇಲ್ಲ ಇಲ್ಲಿ.
ಹ್ಞೂ
ಅಂದರೆ ನೀರು ಎಲ್ಲಿ ನಿಂತಿದೆ ಅಲ್ಲಿ ಮಾತ್ರ ಹಂಗೆ ಆಯ್ತಾ ಇರೋದು. ನೀರು ಶೀತ ಜಾಸ್ತಿ ಆದರೆ ಅದು ರೋಗ ಸ್ಟಾರ್ಟ್ ಆಗೋದು.
ಹೌದು,
ಇಲ್ಲಿ ಹಿಡಿದ್ಬಿಟ್ಟು ಹತ್ಬೋದಲ್ಲ.
ಇಲ್ಲ ಇದೆ.
ಇದು ಫ್ಲವರ್ ಆಗಿದೆ ನೋಡಿ ಸರ್. ಇನ್ನು ಚೂರು ಮುಂದೆ ಬಂದಮೇಲೆ ಕಟ್ ಮಾಡಿಬಿಡಿ ಇದು. ಇನ್ನೊಂದು ಎರಡು ಇಂಚು ಮೂರು ಇಂಚು ಬರಲಿ ಮುಂದೆ, ಆವಾಗ ಕಟ್ ಮಾಡಿ ಅದನ್ನು.
ಇನ್ನೊಂದು ಸ್ವಲ್ಪ ಮುಂದೆ ಬಮ್ಮ. ಹಾಂ ಹ್ಞೂ
ಡ್ರಿಪ್ಪರ್ ಇವರು ಕಂಪ್ಲೀಟ್ ಬುಡಕ್ಕೆ ಕೊಟ್ಟಾಗೇನೆ ಎಲ್ಲಿ ಇಲ್ಲಿ ನೀರು ಬಸ್ತೋಯ್ತದೆ ಹೊರಗಡೆಗೆ.
ಹೌದು,
ಸ್ವಲ್ಪ ಚೆನ್ನಾಗಿದೆ, ಇಲ್ಲಿ ಯಾವುದು ರೋಗಗಳೇನು ಇಲ್ಲ, ಸಿಂಟಮ್ಸ್ಗಳು ಯಾವುದು ಇಲ್ಲ ಸದ್ಯದಲ್ಲಿ. ಹಿಂಗೆ ಇರಲಿ, ಯಾವುದು ಬರೋದು ಬೇಡ. ಇವೆಲ್ಲ ಫುಲ್ ಗೊನೆ ದಾಟ್ಬಿಡ್ತವೆ ಸರ್ ಈಗ.
ಆಗ್ತದ ಸರ್.
ಹಾಂ ಫುಲ್ ಎಲ್ಲ ಚಾಚ್ಕೊಂಡಿದೆ, ಫುಲ್ದು ಎಲ್ಲ ಬಂದ್ಬಿಡ್ತವೆ ಇವಾಗ.
ಹಾಂ
ಈಗ ಟೋಟಲ್ ಎಷ್ಟು ಸಲ ಗೊಬ್ಬರ ಕೊಟ್ಟಂಗಾಯ್ತು ಸರ್ ನೀವು?
ಸರ್, ಇದಕ್ಕೆ ನಾಲ್ಕು ಸಲ ಗೊಬ್ಬರ ಕೊಟ್ಟಿದ್ದೀನಿ, ಮೂರು ಟ್ರಂಚಿಂಗ್ ಮಾಡಿದ್ದೀನಿ.
ಹಾಂ, ಮೂರು ಡ್ರಂಚಿಂಗ್ ಮಾಡಿದಿರಿ.
ಸೊ ಜೊತೆಗೆ ಅಡಿಕೆ ಇದೆ.
ಅಡಿಕೆ ಇದೆ.
ಡ್ರಿಪ್ ಪೈರು ನಾವು ದೂರಕ್ಕೆ ಹಾಕಿ ಅಂತ ಹೇಳ್ದೋ, ಸುಮಾರು ಸಲ ಹಾಕಿಲ್ಲ.
ಹೌದು.
ಏನಕ್ಕೆ ಹಾಕಿಲ್ಲ ಹೇಳಿ ಸರ್ ಅಲ್ಲಿ?
ಅದೇ ಸರ್, ನೀರು ಕಮ್ಮಿ ಕೊಡ್ತಿದ್ದೋ ಜೊತೆಗೆ ಏನೇನಂತಂದರೆ ಕೋಳಿ ಗೊಬ್ಬರ ಕೊಟ್ಟಿದ್ವಲ್ಲ, ಸ್ವಲ್ಪ ನೀರು ಜಾಸ್ತಿ ಕೇಳುತ್ತಲ್ಲ ಕೋಳಿ ಗೊಬ್ಬರ ಕೊಟ್ಟಾಗ, ಅದಕ್ಕೆ ಬಿಟ್ವಿ.
ಹಾಂ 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 ಹಾಂ
ಆಗಲೇ ಒಂದೂವರೆ ತಿಂಗಳಾಯಿತು ನೀರು ಸ್ಟಾಪ್ ಮಾಡಿ.
ಈಗ ಮಳೆ ಇರೋದ್ರಿಂದ ಹ್ಞೂ ಹ್ಞೂ ಮಳೆ ಜಾಸ್ತಿ ಆಯ್ತು ಈಗ.
ಹಾಂ, ಒಂದೂವರೆ ತಿಂಗಳಿಂದ ನೀರೇ ಕೊಟ್ಟಿಲ್ಲ. ಹ್ಞೂ
ಈಗ ಮಳೆ ಜಾಸ್ತಿ ಆದಾದ್ಮೇಲಲ್ವ ಅದೆಲ್ಲ ಸಮಸ್ಯೆ ಸ್ಟಾರ್ಟ್ ಆಗಿದ್ದು?
ಹೌದು ಹೌದು, ಮಳೆ ಜಾಸ್ತಿ ಆದ್ಮೇಲೆ ಸ್ಟಾರ್ಟ್ ಆಗಿದೆ.
ಮಳೆ ಜಾಸ್ತಿ ಆದಮೇಲೆ ಪನಾಮ ರೋಗ ಸ್ಟಾರ್ಟ್ ಆಯಿತು.
ಹೌದು
ಡ್ರಂಚಿಂಗ್ ಅಂದರೆ ಔಷಧಿ ಕೊಟ್ಟಿದ್ರಿ ಅಲ್ವಾ?
ಹೌದು ಸರ್.
ಇಲ್ಲ ಫಿಂಗರ್ಸ್ಗಳು ಚೆನ್ನಾಗಿ ಎಷ್ಟು ಚಿಪ್ಪಿದೆ ನೋಡಿ,
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು ಚಿಪ್ಪು, ಒಂಬತ್ತು ಚಿಪ್ಪು ಇದೆ.
ಒಂಬತ್ತು ಚಿಪ್ ಬರ್ತಾಯಿದೆ ನೋಡಿ. ಇದು ಪನಾಮ ರೋಗಕ್ಕೆ ಕನ್ವರ್ಟ್ ಆಯ್ತಿರೋದು ಇದು.
ಹಾಂ
ಇದಕ್ಕೆಲ್ಲ ನೀರು ಎಲ್ಲಿ ಜಾಸ್ತಿ ಡ್ರಿಪ್ಪರ್ ಅಲ್ಲೇ ಕೂತಿರ್ತದೆ, ಅದಕ್ಕೆ ಹಂಗಾಗುತ್ತೆ.
ಹಾಂ
ಈಗ ಈಗ ನಿಮಗೆ ಕಾಪರ್ ಆಕ್ಸಿಕ್ಲೋಡರು ಮತ್ತು ಸ್ಟೆಪ್ರೋ ಅವೆರಡನ್ನೂ ಕೊಟ್ಟಿದ್ರಿ ಅಲ್ವಾ?
ಹ್ಞೂ ಹೌದು.
ಇದು ಹೋಯ್ತಾ ಇಲ್ಲಿ ಎರಡು ಗಿಡ ಮುರಿದಾಕಿದ್ದೀವಿ, ತೋರಿಸ್ತೀವಿ ನೋಡಿ. ಈ ಥರ ಇದು ಈ ಕಲರ್ ಬಂದಿರುತ್ತೆ. ಈ ಕಲರ್ಕಿಂತ ಇದು ಪನಾಮಕ್ಕೆ ಇನ್ನೂ ಬಂದಿಲ್ಲ ಇದಿನ್ನ, ಬಟ್ ಮುರಿದಾಗ್ತಾ ಒಂದ್ಸರಿ ಬ ಕಂಬ ಹೊಡೆದಾಗದೆ ಅಂತ ನೋಡೋಕ್ಕೆ. ಎಲ್ಲಿ ಇನ್ನೊಂದು ಮುರಿದ್ವಲ್ಲ,
ಅಲ್ಲಿ ಅಲ್ಲಿ
ಹ್ಞೂ ಅಲ್ಲಿ ನೋಡಿ ಯಾವ ಥರ ಕೊಳ್ತೋಗದೆ. ಇದು ಏನಕ್ಕೆ ಕೊಳೀತದೆ ಅಂತಂದರೆ ನೋಡಿ, ಇಲ್ಲಿ ಬುಡದಲ್ಲಿ ಇಲ್ಲೇ ಇದೆ ಬೇರು, ಸಾರಿ ಇದೆಂತದ ಡ್ರಿಪ್ ವೈರು ಇಲ್ಲೇ ಇದೆ.
ಡ್ರಿಪ್ಪು.
ಈ ಜಾಕೆ ಕೆಳಗಡೆಗೆ ನೀರು ಚೆನ್ನಾಗಿ ಸೇರ್ಕೊಂಡೈತೆ, ಹಾಗಾಗಿ ಬೇರು ಕೊಳೆತು ಇದು ಕೊಳೆಯೋ ರೋಗ ಬಂದಿರತಕ್ಕಂಥದ್ದು. ಈ ಥರ ಬಂದಿದ್ದಕ್ಕೆ ಬಾವಿಸ್ಟಿನ್ನು, ಕ್ಲೋರೋಪೆರಿಪಸ್ಸು ಅಥವಾ ಸಿ ಒ ಸಿ ಇವೆಲ್ಲನೂ ಮಿಕ್ಸ್ ಮಾಡಿ ಆವಾಗವಾಗ ಈ ಥರ ನೋಡಿಕೊಂಡು ಕೊಡಬೇಕು. ಇಲ್ಲಿ ಯಾಕೆ ಅದು ನಿಂತೋಯ್ತು ಅಂದರೆ ಇದು ಸುಳಿ ಸುಳಿ ನಿಂತೋಗೋದಲ್ಲ ನೋಡಿ, ಇದು ಸುಳಿ ನಿಂತೋಗಿರೋದು ಏನಕ್ಕೆ ಅಂದರೆ ಇಲ್ಲಿ ನೋಡಿ, ಇಲ್ಲಿ ಬೇರುಗಳೇ ಇಲ್ಲ ಇಲ್ಲಿ.
ಹ್ಞೂ ಹೌದು ಹೌದು, ಬಡ್ಡೆ ಕೊಡ್ಬೋದು. ಹೌದು.
ಈ ಬೇರುಗಳು ಯಾವಾಗ ಕೊಳ್ತೋಯ್ತು ಅದು ಕೊಳೆಯೋ ರೋಗ ಸ್ಟಾರ್ಟ್ ಆಯಿತು.
ಹ್ಞೂ
ಅದಕ್ಕೆ ನೀರನ್ನು ಈ ಸೆಂಟ್ರಲ್ ಕೊಡಿ, ದೂರದಲ್ಲಿ ಕೊಡಿ ಅಂತಾರದು. ಈ ಆ ಉದ್ದೇಶಕ್ಕೆ ಬಿಟ್ಟರೆ ಬೇರೆ ಇನ್ನೇನು ಉದ್ದೇಶಕ್ಕಾಗಿಲ್ಲ ಇದು. ಇದು ಕಂಟ್ರೋಲ್ಗೆ ಒಂದು ಸ್ವಲ್ಪ ಸುಣ್ಣಗಳನ್ನ ಹಾಕ್ಕೊಳ್ಳಿ.
ಹ್ಞೂ ಹ್ಞೂ
ಇದೊಂದು ನಾಲ್ಕೈದು ಗಿಡ ಆಗಿದೆಯಲ್ಲ, ಅದು ಕಂಟ್ರೋಲ್ ಆಯ್ತದೆ. ಯೂರಿಯಾ ಹಾಕಿದ್ರೆ ತುಂಬ ಕಂಟ್ರೋಲ್ ಬರುತ್ತೆ ಸರ್ ಇದು.
ಇವಾಗ ಬಿಟ್ಟಿದೆ ಸರ್ ನೀವು ಯೂರಿಯಾನ?
ಹ್ಞೂ ಯೂರಿಯಾ ನಾವು ಒಂದೊಂದು ಇಡೀ ಹಾಕ್ಲೇಬೇಕು ಸುತ್ತ. ಆವಾಗ ಸ್ವಲ್ಪ ಬಂದು ಬಂದಿರೋದಕ್ಕೆ ಸುತ್ತ ಒಂದು ನೂರು ನೂರು ಗ್ರಾಮು.
ಹ್ಞೂ ಈಗ ಬಂದು ಬಂದಿರೋದಕ್ಕೆ ಹಾಕ್ಬೇಕಾ? ಹ್ಞೂ
ಈಗ ಅದೊಂದು ಗಿಡಕ್ಕೆ ಬಂದಿದೆ ಅಂದರೆ ಸುತ್ತ ಹಾಕ್ಬಿಡಿ, ಆವಾಗ ಸ್ವಲ್ಪ ಕಂಟ್ರೋಲ್ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ನೋಡಿ ಅಲ್ಲೊಂದು ಎಲೆ ಕಾಣಿಸ್ತಾ ಇದೆ ನೋಡಿ, ಅದಕ್ಕೂ ಹಂಗೆ ಹಾಕಿ.
ಹೌದು ಹೌದು.